ನಿಮ್ಗೆಲ್ಲರಿಗೂ ತಿಳಿದಂತೆ ಮೊನ್ನೆ ನಡೆದಿರ್ತಕ್ಕಂಥ ಬಸವ ಜಯಂತಿಯ ಸಮಯದಲ್ಲಿ ವಿಜಯಪುರ ನಗರದ ಶಾಸಕರಾದಂಥ ಬಸನಗೌಡ ಯತ್ನಾಳ್ ಅವರು, ನನ್ನ ತಂದೆ ಶಿವಾನಂದ್ ಪಾಟೀಲ್ ಅವರು, ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಕೃಷಿ ಮಾರುಕಟ್ಟೆಯ ಸಚಿವರಿಗೆ ಒಂದು ಸವಾಲ್ ಹಾಕಿದ್ರು. ನೀವು ನಿಜವಾಗ್ಲೂ ರಾಜಕಾರಣಿ ಆಗಿದ್ರೆ ರಾಜೀನಾಮೆ ನೀಡಿ ನಮ್ಮ ವಿರುದ್ಧ ಸ್ಪರ್ಧೆ ಮಾಡ್ರಿ ಅಂತಕ್ಕಂಥ ಸವಾಲ್ ಹಾಕಿದ್ರು. ಆ ಸವಾಲನ್ನು ಸ್ವೀಕರಿಸಿ ನನ್ನ ತಂದೆಯವರು ಈಗಾಗಲೇ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು, ಷರತ್ಬದ್ಧ ರಾಜೀನಾಮೆಯನ್ನು ನೀಡಿದ್ದಾರೆ. ಏನಾದರೂ ಬಸನಗೌಡರಿಗೆ ಆ ರಾಜೀನಾಮೆ ಪತ್ರ, ರೆಸಿಗ್ನೇಷನ್ ಲೆಟರ್ ಸರಿ ಅನಿಸ್ಲಿಲ್ಲಪ್ಪ ಅಂದ್ರ ಅವರೇ ಒಂದು ಡ್ರಾಫ್ಟ್ ತಯಾರು ಮಾಡಲಿ, ಅದರಂತೆ ನಾವು ಕೂಡ ಡ್ರಾಫ್ಟ್ ತಯಾರು ಮಾಡ್ತೀವಿ. ಇಬ್ರು ಜೊತೆಯಲ್ಲಿ ಹೋಗ್ಬಿಟ್ಟು ಸಭಾಪತಿಗಳಿಗೆ ನಮ್ ನಮ್ ಡ್ರಾಫ್ಟ್ ಅನ್ನ ಸಬ್ಮಿಟ್ ಮಾಡೋಣ. ನಮ್ದೇ ಮೊದಲು ಅಂಗೀಕಾರ ಆಗಿ ಅದಾದ್ಮೇಲೆ ಅವ್ರದ್ದು ಅಂಗೀಕಾರ ಆಗ್ಲಿ ಅಂತ ಹೇಳಿ ಇನ್ನೊಮ್ಮೆ ನಾನು ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡ್ಲಿಕ್ಕೆ ಬಯಸ್ಲಿಕತ್ತೀನಿ. ಅವ್ರೇನಾದ್ರೂ ಇದ್ರ ತಕ್ಕಂತೆ ನಡಿಲಿಲ್ಲಪ್ಪ ಅಂದ್ರ ನಾನು ಕೂಡ ನನ್ನ ಮುಂದಿನ ಪೀಳಿಗೆಗೆ, ನನ್ನ ಮಕ್ಳಿಗೆ ಹೇಳ್ಬೇಕಾತೈತಿ, ನಿಮ್ ಮುತ್ಯಾರು ಇಂಥ ವ್ಯಕ್ತಿ ಜೊತೆ, ನಪೌಸರ ಜೊತೆ ಜಗಳ ಆಡ್ಬೇಕಾಗಿತ್ತು, ಜಗಳ ಆಡ್ಬೇಕಾಗಿತ್ತು ಅಂತ ಹೇಳಿ ನಾನು ನನ್ನ ಮುಂದಿನ ಪೀಳಿಗೆಗೆ ಹೇಳ್ಬೇಕಾಗ್ತೈತಿ. ಇನ್ನೊಂದು ನಾನು ಅವ್ರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ಲಿಕತ್ತೀನಿ. ಅವರು ಬಿಜಾಪುರ ನಗರಕ್ಕ ನೀಡಿರ್ತಕ್ಕಂಥ ಸೇವೆ ಏನೈತಿ? ನಮ್ಮ ಮುತ್ಯ ಸಿದ್ದರಾಮಪ್ಪ ಪಾಟೀಲ್ ಅವರು ಕಾರ್ಪೊರೇಷನ್ ಪ್ರೆಸಿಡೆಂಟ್ ಆಗಿದ್ರು. ಅಷ್ಟೇ ಅಲ್ಲ, ನನ್ನ ತಂದೆಯವರು ಸಹ ಬಿಜಾಪುರ ನಗರಕ್ಕ ಕಾರ್ಪೊರೇಷನ್ ಪ್ರೆಸಿಡೆಂಟ್ ಆಗಿದ್ರು. ಬಹಳ ದಿಟ್ಟವಾಗಿ ನಾವು ಈ- ಈ ಸರಿ ವಿರೋಧಿಸ್ಬೇಕು ಅಂತ ಹೇಳಿ ನಿರ್ಣಯ ಮಾಡೀವಿ. ಮತ್ತು ಅವ್ರು ಏನ್ ಹೇಳ್ತಾರ ಅವ್ರ ಗಮನಕ್ಕೆ ಇರೋದಿಲ್ಲ. ಒಂದೊಂದ್ ಸರಿ ಬಹುತೇಕ ಮುಂದ್ ಒಂದ್ ದಿವ್ಸ ಆಶ್ಚರ್ಯ ಆಗೋದಿಲ್ಲ ನನಗ್. ಹೋಗಿ ಈ ಗೋಲ್ ಗುಂಬಜ್ ಮುಸ್ಲಿಮ್ಸ್ ಕಟ್ಟ್ಯಾರ ಒಡದ್ ಬಿಡೋಣ ಅಂತಕ್ಕಂತ ಮಾತಾಡಿದ್ರು ನನಗ ಆಶ್ಚರ್ಯ ಇಲ್ಲ. ಅಂದ್ರ ಅವರಲ್ಲಿ ಎಂತ ಗುಣ ಬರ್ಬೇಕಪ್ಪ ಅಂದ್ರ, ಹೌದು ಒಂದ್ ವರ್ಲ್ಡ್ ಹೆರಿಟೇಜ್ ಸೈಟ್ ಐತ್ ನಮ್ ಊರಾಗ, ಅದನ್ನ ಉಪಯೋಗಿಸ್ಕೊಂಡು ಟೂರಿಸಂ ಹೆಚ್ಚ ಮಾಡೋಣ, ಇಲ್ಲಿ ವ್ಯವಹಾರ ಹೆಚ್ಚಾಗಿ ಮಂದಿ ಜೀವನ ಹಸನಾಗ್ಲಿ ಅಂತಕ್ಕಂತ ಸಣ್ಣ ಕಾಮನ್ ಸೆನ್ಸ್ ವಿವೇಚನೆ ಅವರಲ್ಲಿಲ್ಲ. ಉಲ್ಟಾ ಬೈಯುವುದು, ಎಲ್ಲ ಕಡೆ ಕಬರದ ಅಂತ ಹೇಳುವುದು, ಇದು ಅವರಿಗೆ ಶೋಭೆ ತರುವಂತ ಮಾತುಗಳಲ್ಲ. ಮತ್ತು ಅವ್ರು ಸೆಂಟ್ರಲ್ ಮಿನಿಸ್ಟರ್ ಅದಾರ ಅಂತ ಹೇಳ್ತಾರ, ನನಗೆ ಹ್ಯಾಂಗ್ ಆಗ್ಯಾರ ಅನ್ನೋದು ನನಗೆ ಇನ್ನ ತನ ತಿಳಿಯಲಾಗೈತಿ.
ಹೌದು ಹೌದು, ಯಾಕಂದ್ರ ಪಬ್ಲಿಕ್ ಸ್ಪೇಸ್ದಾಗ ಅವ್ರದ್ದು ಸರ್ವಿಸ್ ಇಲ್ಲ. ಹೇಳ್ಕೊಳಾಕ ನಾನ್ ಏನ್ ಮಾಡೀನಿ ಅಂತ ಅವ್ರಿಗೆ ಕೇಳಿದ್ರ ನಾನ್ ಬರೇ ಊರ್ ತುಂಬಾ ವೃತ್ತ ಮಾಡೀನಿ ಅಂತ ಹೇಳ್ಬೋದು. I think ಮೊನ್ಮೊನ್ನೆ ಎಲ್ಲೋ ಲಾ ಆಗಿತ್ತು, ಸ್ಟ್ಯಾಚ್ಯೂ ಸರ್ಕಲ್ಗಳದಾಗ ಮಾಡುವಂಗಿಲ್ಲ ಹಂಗೇನೋ ನಾನ್ ಕೇಳಿದ್ದೆ, ಅದು ಖರೆಯೋ ಸುಳ್ಳು ಗೊತ್ತಿಲ್ಲ. ಬಟ್ ಈ ರಾಜಕಾರಣಿದು ಅಚೀವ್ಮೆಂಟೇ ಸ್ಟ್ಯಾಚ್ಯೂ ಮಾಡೋದಾಗ್ಬಿಟ್ಟೈತಿ. ಎಷ್ಟ್ ಆದಾಯ ಹೆಚ್ಚಾಗೈತಿ ಮುನ್ಸಿಪಾಲ್ಟಿದು, what great government institution ತಗೊಂಬಂದಾರ, ಯಾವ ಕ್ಯಾನ್ಸರ್ ಹಾಸ್ಪಿಟಲ್ ತಂದಾರ, ಏನು ಅಂತದ್ ಮಾಡೇ ಇಲ್ಲ ಇವರು, ಹೇಳ್ಕೊಳಕಿಲ್ಲ. ಹಿಂಗಾಗಿ ಬೈಯುದ್ರಲ್ಲೇ ಜನ ಅವ್ರಿಗೆ ಕೇಕೆ ಹಾಕ್ತಾರ ಅಂತ ಹೇಳಿ ತಿಳ್ಕೊಂಡು ಅವ್ರ ಇಂಥ ಮಾತುಗಳ ಆಡ್ಲಿಕತ್ತಾರ. ಬಸವನ್ ಬಾಗೇವಾಡಿ ಜನ ನಮ್ಮವ್ರು, ಇನ್ನೊಂದ್ ಹೇಳ್ತೀನಿ, ಅವ್ರಿಗೆ ಆಹ್ವಾನ ನಿಮಗ್ ಮೊದ್ಲೇ ಈಗ ಮಾಡಾತಿದ್ದೆ, ಈಗ ಇನ್ನೊಮ್ಮೆ ಹೇಳ್ತೀನಿ, ನಮ್ ಜನ ಹಳ್ಳಿ ಜನ ಮುದ್ದಿರ್ಬೋದು, ಮೂರ್ಖರಲ್ಲ. ನೀವು ಬಂದ್ ಏನಾದ್ರು ಅಲ್ಲಿ ಕುಡಿದಿ ಗುಡಿ ಮುಂದೆಲ್ಲ ದೊಡ್ಡ ಭಾಷಣ ಆಡ್ಲಿಕ್ಕತ್ರ ಬಹುತೇಕ ಆ ಜನ ನಿಮ್ ಮ್ಯಾಲ್ ಕಲ್ಲು ಒಗಿಯುವಂಗ ಅದಾರ. ಅದು ನಿಮ್ ಗಮನದಾಗ ಇದ್ದಿ ನೀವು ಬರ್ರಿ ಅಂತ ಹೇಳಿಕ ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್. ಹೆಸರು ಬಗ್ಗೆನೂ ಹೇಳಿದ್ರು ಇವರು, ನಿಮ್ಮ ಹೆಸರು ಬದಲಾಯಿಸ್ತೀರಿ ಬದಲಾಯಿಸಿರಿ ಹಂಗ ಹಿಂಗ ಅಂತ ಹೇಳಿದ್ರು. ನಮ್ ತಂದೆಯವ್ರ ಬರ್ತ್ ಸರ್ಟಿಫಿಕೇಟ್ ಅಂತೂ ತಮ್ದು ತೋರ್ಸ್ಯಾರ, ನಮ್ ಮುತ್ಯಾನ್ ಬರ್ತ್ ಸರ್ಟಿಫಿಕೇಟ್ ನಮ್ ಕಡೆ ಐತಿ. ಮತ್ ನಮ್ ಮನೆಯಲ್ಲಿ ಪರಂಪರೆ ಎಂತಾದೈತಪ್ಪ ಅಂದ್ರ, ನಾನು ದಕ್ಷಿಣ ಕರ್ನಾಟಕ ನಮ್ಮ ತಂದೆ ತಾಯಿಯವರು ಒಳ್ಳೆ ಸಂಸ್ಥೆಗಳದಾಗ ಇವ ಸ್ವಲ್ಪ let him get education and come back to Bijapur ಅನ್ನುವಂತ ಒಂದ್ ನಿಟ್ಟಿನಲ್ಲಿ ಸಂಸ್ಥೆಗಳಿಗೆ ಒಳ್ಳೆ ಸಂಸ್ಥೆಗಳದಾಗ ನಂಗೆ ಸೇರ್ಸಿದ್ರು ವಿದ್ಯಾಭ್ಯಾಸ ಪಡಿಲಿಕ್ಕೆ. ಅಲ್ಲಿ ಸಹಜ ಒಕ್ಕಲಿಗರೆಲ್ಲ ಅವ್ರ ದೊಡ್ಡ ಹೆಸರು ಗೌಡ ಐತಿ, ಅವ್ರ ಗೌಡ ಅಂತ ಇಟ್ಕೋತೆ ಬಂದಿರ್ತಾರ. ಇಲ್ಲಿ ಯಾವಾಗ ಆ ಪರಂಪರೆ ಚಾಲು ಆಯ್ತು ನನಗ್ ಗೊತ್ತಿಲ್ಲ. ಹುಟ್ಟದಾಗೆ ಮಲ್ಲನ್ ಗೌಡ ಅಂತ ಇಡ್ತಾರ, ಬಸನಗೌಡ ಅಂತ ಇಟ್ಟಿರ್ತಾರ. ಆದ್ರ ನಮಗ ನಮ್ ಹೆಸರ್ಲೇ ಮಂದಿ ಮ್ಯಾಲ್ ದೌರ್ಜನ್ಯ ಆಗಲಿಕ್ಕ ಅನುಕೂಲ ಆಗ್ಬೇಕು ಅನ್ನುವಂತ ಒಂದ್ ಮನೋವೃತ್ತಿ ನಮ್ ಮನ್ಯಾಗಿಲ್ಲ. ನಮ್ಮ ಅಜ್ಜ ನಮ್ ತಂದೆಯವ್ರಿಗೆ ಸಿದ್ರ ಶಿವಾನಂದ್ ಅಂತ ಹೆಸರಿಟ್ರು, ನಮ್ ನನ್ ಮಕ್ಕಾಗ ಸಂಯುಕ್ತ ಅಂತ ಇಟ್ರು, ನನಗ್ ಸತ್ಯಜೀತ್ ಅಂತ ಇಟ್ಟಾರ. ಖುಷ್ ಅದೇವ್ ನಾವು. ಏನ್ ಕಲಿಸ್ತಾರ ನಮ್ ಮನ್ಯಾಗ, ನಿಮ್ಮ ಹೆಸರ್ಲಿಂದ ನೀವು ಗೆದ್ ಬರುದಿಲ್ಲ, ನೀವು ಮಾಡುವಂತ ಕೃತಿ, ನೀವು ಮಾಡುವಂತ ಕಾಯಕದಿಂದ ಜನ ನಿಮಗ್ ಗುರುತಿಸಿ ಆರಿಸ್ ತಗೊಂಡ್ಬರ್ತಾರೆ. ಸತತವಾಗಿ ಮೂವತ್ತು ವರ್ಷ ನಮ್ ತಂದೆಯವರಿಗೆ ಈ ಜಿಲ್ಲೆಯ ಜನ ಯಾವುದೇ ತಾಲೂಕಿಗೆ ಹೋದ್ರುನು, ಯಾವುದೇ ಪಕ್ಷದಿಂದ ಹೋದ್ರುನು ಅವರಿಗೆ ಮನಸ್ದಾಗ ಇಟ್ಕೊಂಡು ತಲೆ ಮ್ಯಾಲ ಹೊತ್ಕೊಂಡು ಮೆರೆಸ್ಯಾರ.
ತಲೆ ಮೇಲೆ ಹೊತ್ಕೊಂಡು ಮೆರ್ಸ್ಯಾರ ಇಷ್ಟು ವರ್ಷ. ಅದಕ್ಕ ನಾವು ಸದಾ ಈ ಜಿಲ್ಲೆಗೆ ಚಿರಋಣಿ ಆಗಿರ್ತೀವಿ ಅಂತಕ್ಕಂಥ ಮಾತು ಹೇಳ್ಬೇಕಾಗ್ತೈತಿ. ಆ ಒಂದು ಸಣ್ಣ ಮಾತು ಅವರಿಂದ ಬರಬಾರ್ದಾಗಿತ್ತು, ಅವ್ರು ಆಡಬಾರ್ದಾಗಿತ್ತು, ಆಡ್ಯಾರ. ಆದ್ರ ಅದ್ರಲಿಂದ ನಾವು ಕೆಟ್ಟ ಅನ್ಸ್ಕೋತೀವಿ ಅಂತ ಅವ್ರು ಅನ್ಕೊಂಡಿದ್ರ ನಾವು ಹೊಟ್ಟೆ ಕೆಟ್ಟ ಅನ್ಸ್ಕೊಳ್ಳೋದಿಲ್ಲ. ನನಗ ಅವ್ರ ಮೇಲೆ ಕೆಟ್ಟ ಅನಿಸ್ತೈತಿ, ಇಷ್ಟು ತುಚ್ಛ ವಿಚಾರ ಇವರೆಲ್ಲ ಐತಲ್ಲಪ್ಪ ಅನ್ನುವಂತ ಒಂದು ಭಾವನೆ ನನಗೈತಿ ಅಂತಕ್ಕಂಥ ಮಾತಾಡಿ.